Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಮಂಗಳಮುಖಿಯರು ಹೇಗೆ ಜನಿಸುತ್ತಾರೆ ಮತ್ತು ಚಪ್ಪಾಳೆಯನ್ನೇಕೆ ತಟ್ಟುತ್ತಾರೆ ಎಂಬುದರ ಬಗ್ಗೆ ತಿಳಿಯೋಣ. ಮಂಗಳಮುಖಿಯರನ್ನ ಸಾಮಾನ್ಯವಾಗಿ ಎಲ್ಲರೂ ಕೂಡ ನೋಡಿಯೇ ಇರುತ್ತೀರಾ. ಅವರ ಉಡುಗೆ ಆಗಿರಲಿ, ತೊಡುಗೆ, ಜೀವನ ಶೈಲಿ ಎಲ್ಲವೂ ನಮಗಿಂತ ಭಿನ್ನವಾಗಿರುತ್ತೆ. ಮಂಗಳಮುಖಿಯರು ಹೇಗೆ ಜನಿಸುತ್ತಾರೆ ಎಂಬುದು ನಿಮಗೆ ಗೊತ್ತಿದ್ಯಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋನ ಕಡೆ ತನಕ ನೋಡಿ. ಮಂಗಳಮುಖಿಯರು ತಟ್ಟುವ ಚಪ್ಪಾಳೆ ನಾವು ತಟ್ಟುವ ಚಪ್ಪಾಳೆಗಿಂತ ಭಿನ್ನವಾಗಿರುತ್ತೆ. ಇದಕ್ಕೆ ಕಾರಣ ಏನಿರ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಬ್ರಹ್ಮಾಂಡದಲ್ಲಿ ಗಂಡು ಹೆಣ್ಣು ಎನ್ನುವ ಎರಡು ಲಿಂಗವನ್ನ ಹೊರತುಪಡಿಸಿ ನಮ್ಮ ಸಮಾಜದಲ್ಲಿ ಇನ್ನೊಂದು ಲಿಂಗವಿದೆ. ಈ ಮೂರನೇ ಲಿಂಗದವರನ್ನೇ ನಾವು ತೃತೀಯ ಲಿಂಗಿಗಳು, ಕಿನ್ನರರು, ಮಂಗಳಮುಖಿಯರು ಅಂತ ಕರೆಯುತ್ತೇವೆ. ಈ ಮೂರನೇ ಅಥವಾ ತೃತೀಯ ಲಿಂಗಿಗಳು ಸಂಪೂರ್ಣವಾಗಿ ಹೆಣ್ಣೂ ಅಲ್ಲ, ಗಂಡು ಅಲ್ಲ. ಹಾಗಾಗಿ ಇವರು ಸಮಾಜದ ತೃತೀಯ ಲಿಂಗಿಗಳು. ಇನ್ನು ಇವರ ಬಗ್ಗೆ ಹೇಳುವುದಾದ್ರೆ, ಇವರು ಕೆಲವೊಮ್ಮೆ ಮಹಿಳೆಯರಂತೆ ಉಡುಪನ್ನ ಧರಿಸಿರ್ಬೋದು, ಆದ್ರೆ ಅವರ ಸ್ವಭಾವ ಪುರುಷರಂತೆ ಇರುತ್ತೆ. ಹಾಗೇನೆ ಅವರು ಪುರುಷರಂತೆ ಕಾಣಬಹುದು, ಆದರೆ ಅವರ ಸ್ವಭಾವ ಮಹಿಳೆಯರಂತೆ ಇರುತ್ತೆ. ಪುರಾಣಗಳಲ್ಲಿ ಮತ್ತು ಧಾರ್ಮಿಕ ಗ್ರಂಥಗಳಲ್ಲೂ ನಾವು ಮಂಗಳಮುಖಿಯರ ಅಥವಾ ತೃತೀಯ ಲಿಂಗಿಗಳ ಉಲ್ಲೇಖವನ್ನ ಗಮನಿಸಬಹುದು. ಮಹಾಭಾರತದಲ್ಲಿಯೂ ಊರ್ವಶಿಯ ಶಾಪದಿಂದಾಗಿ ಅರ್ಜುನನು ಒಂದಿಷ್ಟು ಸಮಯ ಮಂಗಳಮುಖಿಯಾಗಿದ್ದನು ಅಂತ ಕಥೆಯನ್ನು ಹೇಳಿರುವುದನ್ನ ನಾವು ಕೇಳಿರ್ಬೋದು. ಅದೇ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗರ್ಭಧರಿಸುವ ಸಮಯದಲ್ಲಿ ಮಗುವಿನ ಜಾತಕದಲ್ಲಿ ಕೆಲವು ಗ್ರಹಗಳ ವಿಶೇಷ ಸ್ಥಾನವಿದ್ದರೆ ಆ ಭ್ರೂಣವು ಶಕ್ತಿಹೀನವಾಗಬಹುದು ಮತ್ತು ಮಂಗಳಮುಖಿಯಾಗಿ ಹುಟ್ಟಬಹುದು ಅಂತ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಧರ್ಮಗ್ರಂಥಗಳ ಪ್ರಕಾರ ಮಹಿಳೆಯ ದೇಹದಲ್ಲಿ ವೀರ್ಯ ಮತ್ತು ರಕ್ತದ ಪ್ರಮಾಣವು ಸಮಾನವಾದಂತಹ ಸ್ಥಿತಿಯಲ್ಲಿ ಇದ್ದಾಗ ಮಂಗಳಮುಖಿಯಾಗಿ ಅವುಗಳು ಜನಿಸುತ್ತಾರೆ ಅಂತ ಹೇಳಬಹುದು. ಇನ್ನು ಇದರ ಹೊರತಾಗಿ ಹಿಂದಿನ ಜನ್ಮದ ಕರ್ಮಗಳ ಫಲಿತಾಂಶಗಳನ್ನ ಅನುಭವಿಸುವುದಕ್ಕಾಗಿಯೂ ಜನರು ಮಂಗಳಮುಖಿಗಳಾಗಿ ಜನಿಸುತ್ತಾರೆ ಅಂತ ಉಲ್ಲೇಖಿಸಲಾಗಿದೆ. ಇನ್ನು ಮಂಗಳಮುಖಿಯರ ಚಪ್ಪಾಳೆಯ ಸದ್ದಿಗೆ ಸಂಬಂಧಪಟ್ಟ ಹಾಗೆ ಮದುವೆ, ಗೃಹ ಪ್ರವೇಶ ಸೇರಿದಂತೆ ಅನೇಕ ಸಂತೋಷದ ಸಂದರ್ಭಗಳಲ್ಲಿ ಮಂಗಳಮುಖಿಯರು ಬಂದು ಚಪ್ಪಾಳೆ ತಟ್ಟಿ ಆಶೀರ್ವಾದ ನೀಡುವುದನ್ನ ನೀವು ಹೆಚ್ಚಾಗಿ ನೋಡಿರ್ಬೋದು. ಆ ಚಪ್ಪಾಳೆ ಸಾಮಾನ್ಯ ಜನರು ಒಡೆಯುವಂತಹ ಚಪ್ಪಾಳೆಗಿಂತ ತುಂಬಾನೇ ಭಿನ್ನವಾಗಿರುತ್ತೆ. ಈ ಭಿನ್ನವಾದ ಶಬ್ದವನ್ನ ಕೂಡ ಅದು ನೀಡುತ್ತೆ. ಅವರು ವಿನಾಕಾರಣ ಚಪ್ಪಾಳೆಯನ್ನ ತಟ್ಟುವುದಿಲ್ಲ. ಅವರು ತಟ್ಟುವ ಚಪ್ಪಾಳೆಗೆ ಅದರದ್ದೇ ಆದ ಭಿನ್ನ ಅರ್ಥವಿದೆ. ಅವರು ಚಪ್ಪಾಳೆ ತಟ್ಟುವ ಸದ್ದಿನಿಂದಲೇ ಒಬ್ಬ ಮಂಗಳಮುಖಿ ಇನ್ನೊಬ್ಬ ಮಂಗಳಮುಖಿಗೆ ಏನನ್ನೋ ಹೇಳಲು ಬಯಸುತ್ತಿದ್ದಾರೆ ಎಂಬುದನ್ನ ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ನಾವು ಕೂಡ ನಿಮ್ಮಂತೆ ಮಂಗಳಮುಖಿಯರು ಎಂದು ತೋರಿಸಿಕೊಳ್ಳಲು ಅವರು ವಿಭಿನ್ನ ರೀತಿಯಲ್ಲಿ ಚಪ್ಪಾಳೆಯನ್ನ ತಟ್ಟುತ್ತಾರೆ ಅನ್ನುವಂಥದ್ದು ನಂಬಿಕೆ.
ಮಂಗಳಮುಖಿಯರಿಗೆ ಕೋಪ ಬರಲಿ ಅಥವಾ ಸಂತೋಷವೇ ಆಗಿರಲಿ, ಅವರು ಅದನ್ನ ತಮ್ಮ ಚಪ್ಪಾಳೆಯ ಸದ್ದಿನ ಮೂಲಕ ಬಹಿರಂಗಪಡಿಸುತ್ತಾರೆ. ಸಾಮಾನ್ಯವಾಗಿ ನಾವು ತಟ್ಟುವ ಚಪ್ಪಾಳೆಯಲ್ಲಿ ಎರಡು ಕೈಗಳು ಲಂಬ ಅಥವಾ ಅಡ್ಡ ಮತ್ತು ಬೆರಳುಗಳು ಬಹುತೇಕ ಒಟ್ಟಿಗೆ ಸೇರಿಕೊಳ್ಳುತ್ತವೆ. ಆದರೆ ಮಂಗಳಮುಖಿಯರು ಚಪ್ಪಾಳೆ ತಟ್ಟಿದಾಗ ಒಂದು ಕೈ ಲಂಬವಾಗಿ ಮತ್ತು ಇನ್ನೊಂದು ಅಡ್ಡಲಾಗಿ ಒಟ್ಟಿಗೆ ಸೇರುತ್ತದೆ ಮತ್ತು ಬೆರಳುಗಳು ತುಂಬಾ ಅಂತರದಲ್ಲಿ ಇರುತ್ತೆ. ಈ ಚಪ್ಪಾಳೆ ವಿಶೇಷ ರೀತಿಯ ಧ್ವನಿಯನ್ನ ಸೃಷ್ಟಿ ಮಾಡುತ್ತೆ.